ವಿಲಸುತ್ತ ಉತ್ತಮ ವಿಲಸುತ್ತ ಪರಿಪವನ ಸಂತಿನಲ್ಲಿ ಮೇಯುತ್ತಲಿರಲು ಚಿತ್ತದೊಳಗ ಆಶ್ಚರ್ಯವಿತ್ತು. ಆಶ್ಚರ್ಯ ಆಶ್ಚರ್ಯ ಚಿತ್ತದೊಳಗ ಆಶ್ಚರ್ಯವೆತ್ತೋರ್ವ ಮುನಿಪುತ್ರನ ಹತ್ತಿರಕ್ಕೆ ಕರೆದು ಮಿತ್ರರು. ಆಶ್ಚರ್ಯ ಆಶ್ಚರ್ಯ.
ಏ ಭಾಸ್ಕರ್ ಮಾವಿ ಕೇಳೋ ಮಾರಾಯ, ದಿನ ಬೆಳಗಾದ ಸಾಕು ವಾಲ್ಮೀಕಿ ಮಹರ್ಷಿಗಳಿಲ್ವನ?
ಏನು? ಹಾ, ಯಾರ?
ವಾಲ್ಮೀಕಿ ಮಹರ್ಷಿಗಳು ಹಾ, ಅವರ ಪರಮ ಶಿಷ್ಯಂದಿದ್ದೇವೆ.
ಅದಲ್ವೋ ವಾಲ್ಮೀಕಿ ಮಹರ್ಷಿಗಳು. ಹಾ
ದಿನ ಬೆಳಗಾದ ನಾವು ಬರುವುದೆಲ್ಲಿಗೆ?
ಹಾ ಹಾ
ಈ ಉಪವನಕ್ಕೆ ಬರುವುದು ಹೌದಾ? ಉಪವನಕ್ಕೆ ಬರುವುದು ಬರುವುದಷ್ಟೇ ಅಲ್ಲ, ಈ ಪೂಜೆ ಸಾಮಗ್ರಿ ಎಲ್ಲ ತಗೊಂಡು ಹೋಗ್ಬೋದು ಯಾರು?
ಹಾ ಹಾ
ನೋಡಿ ಎಣ್ಣೆ ಮಾರಾಯ,
ಎಂತಾಯ್ತಾ?
ಸರಿಯ ಮಾರಾಯ, ಸರಿ ಕೊಡು ಅಂದ್ರೆ ಸರಿ ಇದ್ದುದು ಕೊಡ್ಲಿ.
ಹಾ
ಹಾ, ಸಾಮಗ್ರಿ ಎಲ್ಲ ತಕೊಂಡು ಹೋಗೋದು ನಾವು ಹೌದಾ?
ಹಾ
ಇವತ್ತು ಹಾಗೆ ಮಾರಾಯ ಏನ್ ಮಾಡುವ ಹೇಳು?
ಹಾ
ಪೂಜೆ ಬೇಕಾಗಿರುವಂತ ಹಣ್ಣು ಹಂಪಲೆಲ್ಲ ತಗೊಂಡು ಹೋಗ್ಬೇಕು ಅಂತ ನಾವ್ ಇಲ್ಲಿಗೆ ಬಂದಿದ್ದು ಹೌದು ಮಾರಾಯ.
ಹಾ ಹೌದಲ್ಲ?
ನನ್ಗೆ ಆಶ್ಚರ್ಯ ಕಾಣ್ತಾ ಉಂಟ ಮಾನಿ, ನಿನಗೇನು ಕಾಲಿಲ್ವೇನೋ ಮಾನಿ?
ಏನು? ಇಲ್ಲ. ಓ,
ಅಲ್ಲ
ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ. ಕ್ಷೋಣಿಯೊಳತಿ ಚೋದ್ಯ, ಕ್ಷೋಣಿಯೊಳತಿ ಚೋದ್ಯ ನಾನೀಗ ಕಂಡೆನು, ಕ್ಷೋಣಿಯೊಳತಿ ಚೋದ್ಯ ನಾನೀಗ ಕಂಡೆನು, ಜಾಣರದರೆ ಮನಗಾಣಿಸಿಕೊಳ್ಳಿರಿ. ಕ್ಷೋಣಿಯೊಳತಿ ಚೋದ್ಯ ನಾನೀಗ ಕಂಡೆನು, ಜಾಣರದರೆ ಮನಗಾಣಿಸಿಕೊಳ್ಳಿರಿ.
ನನ್ನ ಮಂಗನ್ ಮಾಡಕ್ ನೋಡ್ತಾವ.
ಹಾ
ಆಗೋ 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 ನಾವ್ ಒಂದು ಕಣ್ಣು ಆ ಬದಿಗೆ ಇಟ್ಕೊಂಡಿದ್ದಾವ.
ಹಾ
ಎಂತರಿ ಪ್ರಥಮ ದಿವಸ ಹೀಗೆ ಮಾಡಕ್ ಶುರು ಮಾಡ್ತೇವೆ, ಕೊನೆ ದಿವಸ ಯಾಕೆ ಮಾಡ್ತೀವೋ ನೀನು? ಬಾ ಬಾ ಸಿಕ್ಕ ವಿಷಯ ಎಲ್ಲಿಗೆ ಬಂತೀಗ?
ಅದೇ ಪ್ರಾಣಿ ಯಾವುದು?
ಅಲ್ಲೋದ ಅಲ್ಲೋದ ಎಲ್ಲೋದೆ ಕಲ್ಲ ನೀನು?
ಹಾ, ಎಲ್ಲೋ ಎಲ್ಲ
ನಾನು ಎಲ್ಲಿ ಕೈ ತೋರಿಸ್ತೇನೋ ಅಲ್ಲೇ ನೋಡ್ಬೇಕು ಅಲ್ವೇನೋ?
ಅಲ್ಲೇ ನೋಡ್ತಾ ಇದ್ ನಾನು. ಹಾ ಹಾ ಹೌದು, ಯಾವ ಪ್ರಾಣಿ?
ಒಲ್ಲೋದು ಮಾರಯ್ಯ, ಒಂದು ಪ್ರಾಣಿ ಅಲ್ವನದ? ಆ ಕಡೆ ಈ ಕಡೆ ಓದ್ತಾ ಉಂಟು, ಪ್ರಾಣಿ ಅಂತ ಗೊತ್ತಾಗ್ತಾ ಉಂಟು ಮಾರಯ್ಯ.
ಹಾ ಹಾ
ಇವತ್ತಿನವರೆಗೂ ಇಂತಹ ಪ್ರಾಣಿಯನ್ನು ನಾನು ನೋಡಿದ್ದಿಲ್ಲ, ಹಾಗಾಗಿ ನನಗೆ ಆಶ್ಚರ್ಯ ಆಗ್ತಾ ಉಂಟು.
ಹಾ ಹಾ
ಆ ಪ್ರಾಣಿ ನೋಡುವುದಷ್ಟೇ ಅಲ್ಲ ಮಾರಯ್ಯ, ಅಲ್ಲೋದು ಮಾರಯ್ಯ, ಅದೇ ಅದೇ ಹಿಂದೆ ಬದಿ ಅಂತೆ ಮಾರಯ್ಯ.
ಹಾ ಅದೇನದ ಹಿಂದ್ಗಡೆ?
ಹಿಂಗಡೆ ಜೋಲುವ ಬಾಲ, ಹಿಂಗಡೆ ಜೋಲುವ ಬಾಲ, ಜೋಲುವ ಬಾಲ, ಜೋಲುವ ಬಾಲ ಜೋಲುವ ಬಾಲ ಜೋಲುವ ಬಾಲ. ತಾನು ರಂಗಿಲಿ ತೂಗುವ ಲೀಲಾ, ತಾನು ರಂಗಿಲಿ ತೂಗುವ ಲೀಲಾ, ತಾನು ರಂಗಿಲಿ ತೂಗುವ ಲೀಲಾ.
ಪ್ರಾಣಿ ನೋಡುವುದಷ್ಟೇ ಅಲ್ಲ, ಹಿಂದೆ ಬದಿಯಲ್ಲಿ ನೋಡು, ಒಂದಿಷ್ಟು ದೊಡ್ಡದು ಹೌದಾ?
ಹಾ ಹಾ ಹೌದು.
ಆ ಕಡೆ ಈ ಕಡೆ ಪತ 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 ತುಳಾತ ಉಂಟು.
ಬಾಲ ಅದು.
ಬಾಲ್ವದ? ಹಾ ಹಾ, ಅಷ್ಟೇ ಅಲ್ಲ ಮಾರಯ್ಯ, ಅಲ್ಲೇ ಬಾಲದ ಹತ್ತಿರ ನೋಡ, ಇದು ಮಾವಿನ ಗಾತ್ರದ ಉಂಡೆ, ಇಷ್ಟಿದು ಹೊತ್ತು ಉಂಡೆ ಪತ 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 ಕೆಳಗೆ ಬೀಳ್ತಾ ಉಂಟು ಮಾರಯ್ಯ.
ಹೌದಾ? ಹಾ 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 ಹಾ
ಅದು ಹೌದು ಮಾರಯ್ಯ, ಈ ಪ್ರಾಣಿ ಯಾವುದು ಅಂತ ನನಗೆ ಗೊತ್ತಾಗ್ಲಿಲ್ಲ.
ಮಿತ್ರ, ಓ ನಂಗೆ ಗೊತ್ತಾಯ್ತು.
ಹಾ ಹಾ ಸರಿ ಹೇಳ್ತೇನೆ ನೀನು.
ಮಿತ್ರ ಕತ್ತೆ, ಮಿತ್ರ ಕತ್ತೆ. ಹಾ
ಮಿತ್ರ ಕತ್ತೆ, ಅದೇ ಮಿತ್ರ ಕತ್ತೆ, ಅದು ಯಾವ್ದಂತ ಗೊತ್ತಾಯ್ತು ನಿನಗೆ?
ಮಿತ್ರ ಕತ್ತೆ. ಹಾ ಇಲ್ಲ.
ಗೊತ್ತಾಗ್ಲಿಲ್ಲ, ನನಗೂ ಗೊತ್ತಾಗ್ಲಿಲ್ಲ.
ಹಾ
ಒಂದು ಕೆಲಸ ಮಾಡುವ, ನಮ್ಮಲ್ಲಿ ಅತಿ ಬುದ್ಧಿವಂತರು ಅಂತ ಹೇಳ್ಕೊಂಡವ್ರು ಇದ್ರಲ್ಲ, ಅವರೇ ಕತೆ ಕೇಳಿದ ಹಂಗೆ ಕರೆಯವನನ್ನ.
ಹಾ ಹೌದು. ಹಾ ಸರಿ.
ತೈ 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 ತೈ. ತೈ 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 ತೈ.
ಕನ್ನಿ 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 ಕನ್ನಿ.
ಏನದು?
ಅದಲ್ಲ, ಮೊದಲೇ ಬಂದ ತಕ್ಷಣ ನಾನು ಬಿದ್ದಿದ್ದೆ ಕಣ್ಣಿಗೆ ಅಂತ, ನನ್ನ ಕಣ್ಣಿಗೆ.
ಹಾ,
ಅದಕ್ಕೆ ಕಣ್ಣಿಗೆ ಬಿದ್ದ ಕಣ್ಣಿಗೆ ಬಿದ್ದ ಕನ್ನಿ.
ಕಣ್ಣಿಗೆ ಬೀಳುವುದಕ್ಕೆ ಇಷ್ಟು ವರ್ಷ ಯಾಕಾಯ್ತು ನೋಡು.
ಹಾ ಅಲ್ಲ, ಅದು ಇಷ್ಟು ವರ್ಷ ಆದ್ರೂ ಸಿಕ್ಕಿಲ್ಲಲ್ಲ,
ಹೌದಾ? ನೀವು ಕರ್ಸ್ಕೊಂಡ್ರಲ್ಲ.
ಇರ್ಲಿ, ಅದೇ ತೊಂದರೆ ಇಲ್ಲ.
ಹಾ, ಅಲ್ಲ, ನಾನು ಆ ಕಡೆ ಕುಶ ಸಮೇತವನ್ನ ತರುವುದಕ್ಕೆ ಹೋದವ, ನಿಮ್ಮದೇನ ಒಂದೇ ಸಮಯ ಬೊಬ್ಬೆ ಹಾಕ್ತಿದ್ದೀರಿ.
ಅದಲ್ಲ ಮಾರ್ರೆ, ಇಷ್ಟೊತ್ತು ಎಲ್ಲಿ ಹೋಗಿದೆ ನೀನು? ಹಾ ಹೌದು ಮಾರ್ರೆ, ನಂಗದೇ ಬೇಸರ ಮಾರಾಯ.
ಏನಾಯ್ತಾ?
ನಿಮ್ಗೆ ವಿಷಯ ಗೊತ್ತಿಲ್ವಾ?
ಇಲ್ಲ, ಹೇಳಿಲ್ಲ.
ನಮ್ ಗುರುಗಳು ಒಂದು ಹೋದ್ರಲ್ಲ.
ಏ ಅಪಭ್ರಂಶ, ಏನ್ ಹೇಳುವುದು ನೀನು?
ಹಾ ಗುರುಗಳು ಹೋದ್ರ, ಇದು ಕೆಳಮುಖ ಹೋದ್ರಪ್ಪ, ಎಲ್ಲಿ ಹೋದ್ರೆ ಕೆಳಮುಖ ಅದು ಎಲ್ಲ ಇದೆ.
ಎಲ್ಲಿಗೆ? ಅದು ಹೇಳುದಲ್ವ ಮೊದಲು? ಪಾತಾಳಕ್ಕೆ ಹೋಗಿದ್ದಾರ, ಯಾಗ ಕಾರ್ಯ ಮಾಡುವುದಕ್ಕಾಗಿ ಹೋಗಿದ್ದಾರೆ.
ಹಾ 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 ಯಾಗಕ್ಕೆ ಹೋದ್ರೆ ಕೆಳಮುಖ ಹೋದದ್ದೆ ಹೌದು, ಎಲ್ಲಿ ಹೋದ್ರು ಅಂತ ಗೊತ್ತಾಗ್ಲಿಲ್ಲ.
ಇದ್ದಾರೆ, ಗುರುಗಳು ಹೋಗಿದ್ದಾರೆ.
ಹೌದು, ಅವ್ರು ಹೋದ್ರಿಂದ ಒಳ್ಳೇದಾಯ್ತು.
ಏನಾಯ್ತಾ?
ಅಲ್ಲ, ಅವ್ರು ಹೋದ್ದೆ ಹೋದದ್ದು. ನೀವು ಅಣ್ಣ ತಮ್ಮನ ಹೋದ, ಅಣ್ಣ ತಮ್ಮ ಭಯಂಕರ ಹೋದಿದ್ರಿ ಮಾರ್ರೆ ನೀನು.
ಏನ ಏನ್ ಮಾಡಿದ್ದೇವೆ ನಾವು?
ಅಲ್ಲ, ಅವ್ರು ಹೋಗುವಾಗ ಏನ್ ಮಾಡಿ ಹೋದ್ರು ಅವರು?
ಏನ್ ಮಾಡಿ ಹೋಗಿದ್ದಾರೆ? ಆ ಹೊಣೆಗಾರಿಕೆಯನ್ನು ಕೊಟ್ಟು ಹೋಗಿದ್ದಾರೆ ನನ್ನ ಅಣ್ಣ ಕುಶನಿಗೆ.
ಹೋಗುವಾಗ ಏನ್ ಮಾಡಿ ಹೋದ್ರು ಅವರು? ಯಾರಿಗೆ ಹೊಣೆಗಾರಿಕೆ ಕೊಟ್ಟಿದ್ದಾರೆ? ಹೌದಾ?
ಅದು ಬಿಟ್ಟರೆ ಯಾರು ಗೊತ್ತಿದ್ದಾರೆ?
ನನಗೆ.
ಅದು ಬಿಟ್ಟರೆ ಯಾರಿಗೆ ಗೊತ್ತಾ?
ಯಾರಿಗೆ?
ಅದು ಬಿಟ್ಟರೆ ನನಗೆ ಹೊಣೆಗಾರಿಕೆ ಇಲ್ಲಿ, ಹೊಣೆಗಾರಿಕೆ.
ಏ ನಿನ್ ಬಿಟ್ಟ ಮೇಲೆ ನನಗೆ.
ನಿನಗೆ ಹೊಣೆಗಾರಿಕೆಯಾ? ಹಾ, ಅವನಿಗೆ ಹೊಣೆಗಾರಿಕೆ ಜೋರು ಉಂಟು.
ಆಗ
ಅದಕ್ಕೆ ನಾ ಈಗ ಬರುವಾಗ ಎಬ್ಸ್ಕೊಂಡ್ ಬಂದೆ. ಬಾ ಮಾರಾಯ, ಅದು ಹೋಗಿ ಬರ್ಬೇಕು ಬಾ ಅಂತ ಎಬ್ಸ್ಕೊಂಡ್ ಬಂದು ನಾನು.
ಇದ್ರು ಹೊಣೆಗಾರಿಕೆ ಇದ್ರೆ
ಹೊಣೆ ಅವನು ಹೋದ್ರು ಗೊತ್ತಾಗುದಿಲ್ಲ ಅದು ಎಷ್ಟು ಹೊಣೆಗಾರಿಕೆ ಇರ್ಬೋದು ಅಂತ.
ಅಯ್ಯಯ್ಯೋ, ಆ ಮುಖ ನೋಡ್ತಾ ಇದ್ರೆ ನಿಜವಾಗಿ ನಮ್ಗೆ ಸಂತೋಷ ಆಗೋದು.
ಹೌದಾ?
ಹೌದು ಹೌದಾ?
ಸತ್ಯ ಎಬ್ಸ್ಕೊ ಬಂದ ಹೌದೀಗ ನಾನು. ಹೌದೌದು.
ಅಲ್ಲ, ಅವನೇ ನಿನ್ನೆ ಎಬ್ಸಿದ್ದ, ನೀ ಅವನೇ ಎಬ್ಸಿದ್ದ?
ಯಾರು ಅಲ್ಲಿ ಮಾತಾಡ್ಬೇಡ, ಹಂಗೆಲ್ಲ ಏನಿಲ್ಲ.
ಅಲ್ಲ ಅಲ್ಲ, ಈಗ ನನ್ನನ್ನು ಕರೆಯುವುದಕ್ಕೆ ಕಾರಣ ಏನು?
ಅದಲ್ಲ, ಈ ನಿಮ್ಮ ಗುರುಗಳಿದ್ದಾರಲ್ಲ, ಗುರುಗಳು ನಮ್ಮನ್ನು ನೋಡಿದಾಗ ಭೇದಿ ಭಾವ ಮಾಡುವುದವರು.
ಹ್ಮ್ ಹಾ, ನಿಮ್ಮನ್ನು ನೋಡಿದ್ರೆ ಅದೇ ಪ್ರಾರಂಭ ಆಗೋದು ಬಿಟ್ರೆ ಮತ್ಯಾವುದು ಆಗುದಿಲ್ವಾ?
ಹೌದಲ್ವಾ, ಭೇದಿ ಭಾವ.
ಭೇದ ಭಾವ.
ಹೌದೌದು, ನಮ್ಮನ್ನು ಕದ್ದಾಗ ಏ ಇವತ್ತು ಏನು ಕರೀದಿ ನೀನು, ಹಾಗಾದ್ರೆ ನಾವು ಎದುರು ಬಂದು ಸಾಕ, ನಮ್ಮ ಬಾಯಿ ಗುಣ ಬೈಯೋದು.
ಹ
ನೀವು ಹಾಗಲ್ಲ, ಹಿಂಗೆ ಎದುರುಗಡೆ ಹೋಗ್ತಿದ್ರೆ ಇಲ್ಲ ಬಾಲಪ್ಪ ಅಂತ ಕರೆಯೋದು.
ಹೌದೌದು, ಅಷ್ಟು ಪ್ರೀತಿ ಮಾಡ್ತಾರೆ ನಮ್ಮನ್ನ.
ನಮ್ಮತ್ತೆ ಹೇಗಿದೆ ಅಂದ್ರೆ ನಾವು ಅಂದ್ರೆ ಅಷ್ಟು ಕನಿಷ್ಠ ಅವ್ರಿಗೆ.
ಅಲ್ಲ ಅಲ್ಲ, ಯಾಕೆ ಗುರುಗಳು ಹೇಳಿಕೊಟ್ಟಿರುವಂತಹ ಪಾಠವನ್ನ ಆ ಕ್ಷಣದಲ್ಲೇ ನಾವು ಕಲಿತೇವೆ.
ಹಾ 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 ಹಾ.
ನಿಮ್ದು ಹಾಗಲ್ಲ, ಎಷ್ಟು ತಿಂಗಳು ಬೇಕು ಹೇಳಲಿಕ್ಕೆ ಆಗುವುದಿಲ್ಲ.
ಅಲ್ಲ, ಈ ಗುರುಗಳು ನಿಮ್ಮನ್ನ ಬುದ್ಧಿವಂತರು ಎನ್ನುವುದಾಗಿ ಕರೀತಾ ಇದ್ದಾರೆ.
ಹಾ, ಹೇಳುವುದೌದು,
ಅಂದ್ರೆ ನಮ್ಮನ್ನ ಹೆದರ ಸ್ಥಾನಕ್ಕೆ ಸೇರಿಸಿದ್ದಾರೆ.
ಹಾಗಂತ ನಾನು ಬಾಯಿ ಬಿಟ್ಟು ಹೇಳುವುದಿಲ್ಲ.
ಅಂದ್ರೆ ಬಾಯಿ ಬಿಟ್ಟು ಹೇಳುವುದಿಲ್ಲ, ನಾವು ಹೆದ್ರೆ ಅಂತ ಹೇಳುವುದಾ?
ಇಲ್ಲಪ್ಪ, ನನ್ನ ಮಿತ್ರರಲ್ವ ನೀವೆಲ್ಲ.
ಓ, ಜೋರ್ ಮಾತಾಡ್ತಿರೋ ನೀನು. ಅದಲ್ಲ ಮರೆಯ, ನೀನು ಬುದ್ಧಿವಂತರೇ ಹೌದಂತಾದ್ರೆ ಇವತ್ತು ನಾನು ಒಂದ್ ಎರಡು ಮೂರು ಪ್ರಶ್ನೆ ಕೇಳ್ತೇನೆ.
ಹಾ ಹಾ, ಕೇಳು ಕೇಳು, ಬಿಡ್ಬೇಡ. ಇವತ್ತು ಪ್ರಶ್ನೆ ಬೇಕಿ ಕೇಳು.
ಒಂದ್ ಎರಡು ಮೂರು ಪ್ರಶ್ನೆ ಕೇಳ್ತೇನೆ, ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕು.
ಹಾ ಸರಿ, ಹಾ ಹಾ ಖಂಡಿತವಾಗಿ ಕೊಡ್ತೇನೆ.
ಗೊತ್ತಿಲ್ಲ? ಗೊತ್ತೇ ಇಲ್ವಾ? ಒಂದು ಪುಸ್ತಕತೆ ವಿಮಾನ, ಒಂದು ಪುಸ್ತಕತೆ ವಿಮಾನ.
ಹೌದಾ? ಒಂದ್ ಸ್ವಲ್ಪವೂ ಕೊಡ್ಲಿಲ್ವಾ?
ಮಾಮ, ಇದು ಪುಸ್ತಕತೆ ವಿಮಾನ ಹೌದಲ್ವಾ?
ಹಾಗೆ ಯಾರು ದಾನ ಮಾಡಿದ್ರಾ? ಪುಷ್ಪ ಪುಷ್ಪಕ ವಿಮಾನ ಮಾರಾಯ.
ಹಾ, ಪುಷ್ಪಕ ವಿಮಾನ.
ಹಾ,
ಅದರಲ್ಲಿ ನೂರು ಇಟ್ಟಿಗೆ ತುಂಬಿಕೊಂಡು ಹೋಗ್ತಾ ಇದ್ದಾರೆ.
ನೂರು.
ಹೌದು, ಒಂದು ಇಟ್ಟಿಗೆ ಬಿದ್ದು ಹೋಗ್ತದೆ.
ಹಾ ಹಾ, ನೂರರಲ್ಲಿ ಒಂದು ಹೋದ್ರೆ ತೊಂಬತ್ತೊಂಬತ್ತು ಉಳೀತು.
ಎಷ್ಟು ಉಳಿತು? ಮಾರ, ಎಷ್ಟು ಸರಿಯಾಗಿ ಉತ್ತರ ಕೊಟ್ಟೆ ಮಾರಾಯ.
ಹೇಗೆ?
ಸರಿಯಾದಂತ ಉತ್ತರ.
ಹಾ,
ಎರಡು ಆನೆ ಇರ್ತದೆ, ಐದು ಆನೆ.
ಎರಡು ಆನೆ.
ಹೌದೌದು, ಕಬ್ಬಿನ ತೋಟಕ್ಕೆ ಹೋಗ್ತದೆ.
ಹಾ, ಕಬ್ಬಿನ ತೋಟಕ್ಕೆ.
ಒಂದು ಆನೆ ಕಬ್ಬನ್ನು ತಿನ್ನುತ್ತದೆ, ಇನ್ನೊಂದು ಆನೆ ಕಬ್ಬನ್ನು ತಿನ್ನುವುದಿಲ್ಲ.
ಹಾ,
ಯಾಕೆ?
ಅಯ್ಯೋ, ಇದಕ್ಕೆ ಉತ್ತರ ಗೊತ್ತಿಲ್ಲ ನಿನಗೆ.
ನಿಂಗ್ ಗೊತ್ತು ಅಂತ ಇಲ್ಲ ಹೇಳು.
ಆ ಇನ್ನೊಂದು ಆನೆ ಕಬ್ಬನ್ನ ತಿನ್ನುವುದಿಲ್ಲ ಯಾಕೆ?
ಹಾ
ಅದು ಮೊದಲೇ ತಿಂದಿರ್ತದೆ, ಅದ್ರ ಹೊಟ್ಟೆ ತುಂಬಿರ್ತದೆ.
ಹೌದು, ಈಗ ನೀ ಕತ್ತಿಸ್ಕೊಂಡ್ ಬಂದು ಎಲ್ಲ ಅದಕ್ಕೂ ಹಂಗೆ ಅಂತ ತಿಳ್ಕೊಂತೀನಿ ನೀನು.
ಮೊದಲೇ ಹೇಳ್ಬೇಕೇನ?
ಅದಲ್ಲ, ಒಂದು ಆನೆ ಕಬ್ಬನ್ನು ತಿನ್ನುವುದಿಲ್ಲ ಯಾಕೆ?
ಹಾ, ಯಾಕೆ?
ಅದಕ್ಕೆ ಸಕ್ಕರೆ ಕಾಯಿಲೆ ಉಂಟು, ಅದಕ್ಕೆ ತಿನ್ನುವುದಿಲ್ಲ.
ಆನೆಗೂ ನೀವಿದ್ರೆ ಆನೆಗಲ್ಲ, ಎಲ್ಲರಿಗೂ ಕಾಯಿಲೆ ಬರುವುದೇ.
ಹಾ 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 ಮತ್ತೆ ಒಂದು ಬಾವಿಯಲ್ಲಿ ಹತ್ತು ಮೀನು ಇರ್ತದೆ.
ಆಯ್ತಾ? ಹ್ಮ್ ಹ್ಮ್ ಹತ್ತು.
ಹತ್ತು, ಒಂದು ಮೀನು ಸತ್ತು ಹೋಗ್ತದೆ.
ಹಾ, ಹತ್ತರಲ್ಲಿ ಒಂದು ಹೋದ್ರೆ ಒಂಬತ್ತು ಉಳಿತದೆ.
ಎಷ್ಟು ಮೀನು ಉಳಿತದೆ? ಸುಳ್ಳು.
ಹಾ, ಸುಳ್ಳಲ್ಲ, ಸರಿಯಾಗ್ಲಿಲ್ವಾ?
ಇಲ್ಲ, ಉತ್ತರ ಸರಿ ಇಲ್ಲ. ಇಲ್ಲ,
ಏ, ಹಾಗೆಲ್ಲ ಲೆಕ್ಕಾಚಾರದಲ್ಲಿ ತಪ್ಪುವನೇ ಅಲ್ಲ ನಾನು.
ಹತ್ತೇ ಮೀನು ಉಳ್ತದೆ.
ಹೇಗೆ ಹತ್ತು ಉಳಿತದ?
ಸತ್ತೋದ ಮೀನು ತೆಗಿಲಿಕ್ಕೆ ನಿಮ್ಮ ಅಜ್ಜ ಹೋಗಿದ್ ನನಗೆ ಅಲ್ಲೇ ಉಂಟದು.
ಬಹಳ ಬುದ್ಧಿವಂತ.
ಹ್ಮ್.
ಹಾ ನೋಡು, ಮತ್ತೆ ಕೊನೆಯ ಪ್ರಶ್ನೆ.
ಹಾ, ಕೊನೆಯ ಪ್ರಶ್ನೆ. ಹಾ ಹಾ.
ಹೌದು, ಒಂದು ಹೆಂಗಸು ಹೆಂಗಸು ಹೌದೌದು, ಒಂದು ಹೊಳೆ ಇರ್ತದೆ, ಹೊಳೆ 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 ಹಾ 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 ಆ ಹೊಳೆಯನ್ನ ದಾಟಿ ಆಚೆಗೆ ಹೋಗ್ತಾಳೆ.
ಒಂದು ಹೆಂಗಸು. ಹಾ. ಎಂತದ? ಹೊಳೆ. ಹಾ ಹಾ, ಹೋಗ್ತದೆ.
ಆಚೆ ಹೋದ ಮೇಲೆ ಆ ಹೆಂಗಸು ಸತ್ತು ಹೋಗ್ತಾಳೆ.
ಸುತ್ತೋಗ್ತಾಳ.
ಹಾ, ಹೊಳೆ ದಾಟಿ ಆಚೆಗೆ ಹೋದ್ಮೇಲೆ ಸತ್ತು ಹೋಗ್ತಾಳೆ. ಯಾಕೆ ಯಾಕೆ ಸಾಯ್ತಾಳೆ?
ಬಹುಶಃ ಬಹುಶಃ ಹೃದಯಘಾತ ಆಯ್ತು ಆಯ್ತು ಬಹುಶಃ ಹೃದಯಘಾತ ಹೌದಲ್ವಾ?
ಎಂತದ? ಅಲ್ಲ, ತಪ್ಪು ಉತ್ತರ. ಹ್ಮ್ ಹ್ಮ್ ನೀರು ತುಂಬ್ಕೊಂಡಿತ್ತು ಮತ್ತೆ ಹೊಲಿಲ್ಲ, ಬರೀ ಹೊಲೆಯಲ್ಲ ಅದು.
ಹಾ, ಹೀಗೆ ಹೊಳೆಯಲ್ಲಿ ನೀರು ಹೊಳೆಯಲ್ಲಿ ನೀರಿತ್ತ ಇಲ್ವಾ?
ಹಾ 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 ಅಲ್ಲೇ ತಿನ್ಬಹುದಿತ್ತಲ್ಲ, ಅದು ಹಾಗಾಗಿ ಅವ್ರಿಗೆ ಏನೂ ಆಗ್ಲಿಲ್ಲ.
ಆ ಹೊಳೆಯಲ್ಲಿ ಮೊಸಳೆಗಳು ಇದ್ವು. ಆ ಮೊಸಳೆಗಳೇ ಬಹುಶಃ ಅದನ್ನ ಆ ಹೆಂಗಸನ್ನ ಏನು
ಹೊಳೆ ದದ ದಾಟಿದ ಮೇಲೆ ಸತ್ತು ಹೋಗೋದು.
ಒಮ್ಮಿಂದೊಮ್ಮೆಲೆ ಸತ್ತೋದು ಹೇಗ?
ಹೌದು, ನಿಂಗೆ ವಿಷಯ ಗೊತ್ತಿಲ್ವಾ?
ಹಾ ಹಾ.
ನಾನು ಆಗ ಹೇಳಿಲ್ವೇನೋ, ಒಂದು ಪುಷ್ಪಕ ವಿಮಾನದಲ್ಲಿ ಹೌದೌದು ನೂರು ಇತ್ತಿಗೆ ತುಂಬ್ಕೊಂಡು ಹೋಗ್ತಾ ಇದ್ದಾರೆ, ಒಂದು ಇತ್ತಿಗೆ ಕೆಳಗೆ ಬೀಳ್ತದೆ ಅಂತ ಹೇಳಿಲ್ವಾ?
ಪುಷ್ಪಕ. ಹಾ. ತೊಂಬತ್ತೊಂಬತ್ತು ಲೆಕ್ಕ.
ಹೌದು, ಆ ಇತ್ತಿಗೆ ಅವ್ರ ತಲೆ ಮೇಲೆ ಬಿದ್ದು ಸತ್ತು ಹೋಗ್ತದೆ.
ಅಣ್ಣ, ನಿಜವಾಗಿ ವಾಲ್ಮೀಕಿ ಮಹರ್ಷಿಗಳು ನಿನ್ನ ಶಿಷ್ಯತ್ವವನ್ನು ಪಡಿಬೇಕು.
ಅದಕ್ಕೆ ನನ್ನ ಹತ್ರ ಬರುವುದಿಲ್ಲ ಅಲ್ಲ
ಯಾರು ಬರುವುದಿಲ್ಲ.
ಅದಕ್ಕೆ.
ಹೀಗೆ ಮಾಡು.
ಹೌದಾ?
ಹಾ.
ಈಗ ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ.
ಮತ್ತೊಂದು ಪ್ರಶ್ನೆಯಾ?
ನೋಡುವ ಆ ಕಡೆ ಎಲ್ಲಿ ನೋಡ್ದೆ?
ಹಾ.
ನಾ ಕೈ ತೋರಿಸ್ತಾನೆ ನೋಡ್ಬೇಕು ಇವತ್ತ.
ಇವತ್ತಂತಲ್ಲ, ಇನ್ನು ಯಾವಾಗ್ಲೂ ನೀ ಕೈ ತೋರ್ಸಲ್ಲೇ ನೋಡು.
ಹಾ, ಹಾ, ಯಾವ ಸ್ಥಳ ಜಾಗ್ರತೆ ಬೇಕು.
ಹಾ, ಮಾಡ್ಲೇಬೇಕಲ್ಲ.
ಹಾ, ಅಲ್ಲೋ, ಅಲ್ಲೊಂದು ಪ್ರಾಣಿ ಹೌದಾ?
ಹಾ, ಹೌದೌದು.
ಆ ಕಡೆ ಈ ಕಡೆ ಓದಾಡ್ತಾ ಉಂಟು ಹೌದಾ?
ಹ್ಮ್.
ನೀನು ಬುದ್ಧಿವಂತನೇ ಹೌದಂತಾದ್ರೆ.
ಹಾ.